ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಅದಕ್ಕೆ ಕಾರಣ ದೃಷ್ಟಿನೇ. ಹಾಗಿದ್ರೆ ಯಾಕೆ ಮನೆಯಿಂದ ಆಚೆ ಹೋದ್ರು? ದತ್ತಾಬಾಯಿ ಎಲ್ಲಿದ್ದಾರೆ? ಆ ಕಡೆ ಶರು ಖುಷಿ ಪಡ್ತಿರೋ ಹಾಗೆ ದತ್ತಾಬಾಯಿಗೆ ಏನಾದರೂ ಹೆಚ್ಚು ಕಡಿಮೆ ಹಾಗೆ ಬಿಡ್ತಾ ಈ ಕಡೆ ದೃಷ್ಟಿಯ ಒಂದು ಸಂಕಟ ಏನು ಮಾಡಬೇಕು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಗಿದ್ರೆ ಏನು ಮಾಡ್ತಿದ್ದಾಳೆ ದೃಷ್ಟಿ, ಏನಾಯಿತು, ಏನು ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ಕಾಣೆ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ದತ್ತ ಎಲ್ರಿಗೂ ಹೇಳಿ ಹೋಗ್ತಾ ಇದ್ರು, ಅವರ ಫೇವ್ರೇಟ್ ಕಾರಲ್ಲಿ ಹೋಗ್ತಾ ಇದ್ರು. ಆದರೆ ಇವತ್ತು ಯಾರಿಗೂ ಹೇಳಲ್ಲ, ಅವರ ಫೇವ್ರೇಟ್ ಕಾರಲ್ಲೂ ಹೋಗಿಲ್ಲ. ಹಾಗಾಗಿ ಸೈಲೆಂಟ, ಕಿಶೋರ್ ಹಾಗೆ ಬಜರಂಗಿ ಎಲ್ಲರೂ ಕೂಡ ನಿಜವಾಗ್ಲೂ ತತ್ತರಿಸಿ ಹೋಗಿದ್ದಾರೆ. ಈ ಕಡೆ ದೃಷ್ಟಿ ಮಲಗಿದ್ದು ಎದ್ದೇಳ್ತಿದ್ದಾಗೆ ದತ್ತ ಅಲ್ಲಿದ್ದಾರೆ ಅಂತಾನೆ ಅನ್ಕೊಂಡಿದ್ಲು. ತನಗೆ ಸಾವು ಬರಲಿ, ತನಗೆ ಮುತ್ತೈದೆ ಸಾವೇ ಬರಬೇಕು, ನನ್ನ ಗಂಡ 100 ವರ್ಷಗಳ ಕಾಲ ಚೆನ್ನಾಗಿರ್ಬೇಕು ಅಂತ ಬಯಸಿದ್ಲು. ಆದರೆ ಒಮ್ಮೆಲೆ ದೃಷ್ಟಿಗೆ ಹೇಳದೆ ಕೇಳದೆ ದತ್ತಾಬಾಯ್ ರಾತ್ರಿ ದೃಷ್ಟಿಯನ್ನ ಯಾರು ಅಟ್ಯಾಕ್ ಮಾಡಿದ್ದು ಅನ್ನೋದನ್ನ ತಿಳ್ಕೋಬೇಕು ಅನ್ನೋ ಕಾರಣಕ್ಕೆ ಕರೀಮನನ್ನ ಹುಡ್ಕೊಂಡು ಹೊರಟೆ ಬಿಟ್ರು. ಆಗ್ತಾನೆ ದೃಷ್ಟಿ ಕೇಳಿದ್ಲು, ಇನ್ ಮುಂದೆ ರೌಡಿಸಮ್ ಬಿಡ್ತೀರಾ ಅಲ್ವಾ, ಭಾಷೆ ಕೊಡಿ ಅಂತ. ದತ್ತನಿಗೆ ದೃಷ್ಟಿ ಅರ್ಥ ಮಾಡಿಸಿದ್ಮೇಲೆ ಖಂಡಿತವಾಗ್ಲೂ ರೌಡಿಸಮ್ ಬಿಡ್ತೀನಿ, ಬಟ್ ನನ್ನ ಒಂದು ಕೆಲಸ ಇದೆ, ಅದನ್ನು ಕಂಪ್ಲೀಟ್ ಮಾಡಿದ ಮೇಲೆ ನಾನು ಬಿಡುವುದು. ಕರೀಮನನ್ನ ನಾನು ಹುಡುಕಿ ಅವನನ್ನು ಸರಿಯಾಗಿ ತರಾಟೆಗೆ ತಗೋಬೇಕು. ನಿನ್ನ ಒಂದು ಸತ್ಯ ಅವನಿಗೆ ಹೇಗೆ ಗೊತ್ತಿತ್ತು, ಜೊತೆಗೆ ಅವನಿಗೆ ಯಾರು ಹೇಳಿದ್ರು ಇದನ್ನು ರಿವೀಲ್ ಮಾಡುವುದಕ್ಕೆ, ನಿನಗೆ ಅಷ್ಟೆಲ್ಲ ಕಿಡ್ನಾಪ್ ಮಾಡಿ ತೊಂದರೆ ಕೊಟ್ಟ ಅಲ್ವಾ, ಯಾರು ಮಾಡಿಸಿದ್ದು ಇದನ್ನು, ಯಾಕೆ ಮಾಡ್ದ ಅವನು, ಇದನ್ನೆಲ್ಲ ನಾನು ತಿಳ್ಕೊಳ್ಳೇಬೇಕು ಅಂತ ಹೇಳಿರ್ತಾರೆ. ಅದೇ ಒಂದು ಕಾರಣದಿಂದ ದತ್ತಾಬಾಯಿ ಹೊರಗಡೆ ಹೋಗಿದ್ದಾರೆ. ಬಟ್ ಇಲ್ಲಿ ದೃಷ್ಟಿ ದತ್ತಾಬಾಯಿ ಕಾಣಿಸ್ತಾ ಇದ್ದಾಗ ಕಂಗಾಲಾಗ್ತಾಳೆ, ಎಲ್ರಿಗೂ ಕೂಡ ಹೇಳ್ತಾಳೆ. ಈ ಕಡೆ ಎಲ್ಲರೂ ಕೂಡ ದತ್ತಾಬಾಯಿನನ್ನ ಎಲ್ಲ ಕಡೆ ಹುಡುಕ್ತಿದ್ದಾರೆ, ಬಟ್ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಇತ್ತ ಕಡೆ ಮನೆಗೆ ರೂಪ ಬಂದಿದ್ದಾಳೆ. ರೂಪ ಬಂದದ ನಿಜವಾಗ್ಲೂ ಶರು ಮುಖವಾಡವನ್ನು ಬಟಾಬೈಲ್ ಮಾಡಬೇಕು ಅಂತ ಅನ್ಕೋತಿದ್ದಾಳೆ. ಅವಳಿಗೂ ಕೂಡ ದತ್ತ ಕಾಣಿಸ್ದೇ ಇರೋ ವಿಷಯ ಗೊತ್ತಾಗಿದೆ. ಏನಪ್ಪ ಇದು, ದತ್ತ ಕಾಣಿಸ್ತಿಲ್ಲ ಅಂದರೆ ಏನರ್ಥ? ಆಗಿದ್ರೆ ಶರುನೇ ದತ್ತಾಗೆ ಏನಾದರೂ ಮಾಡಿರಬಹುದಾ? ಯಾವಾಗಲೂ ಹೇಳ್ತಾ ಇದ್ಲು ದತ್ತನ ಕಥೆಯನ್ನು ಮುಗಿಸ್ತೀನಿ ಅಂತ. ಹಾಗಿದ್ರೆ ನಿಜವಾಗ್ಲೂ ದತ್ತಾತ್ರೇಯನ ಕಥೆನೇ ಮುಗಿಸ್ಬಿಟ್ಲ ಅವಳು, ನನ್ನ ತಂಗಿ ಬದುಕನ್ನೇ ಬರ್ಬಾದ್ ಮಾಡಿ ಕತ್ತಲು ಮಾಡಿಬಿಟ್ಲ ಅಂತ ಹೇಳಿ ನಿಜವಾಗ್ಲೂ ಯೋಚನೆ ಮಾಡ್ತಿದ್ದಾಳೆ ರೂಪ. ಇತ್ತ ಕಡೆ ದೃಷ್ಟಿ ಕಣ್ಣೀರು ಹಾಕ್ತಿದ್ದಾಳೆ, ಗುಳಾಡ್ತಿದ್ದಾಳೆ. ಅಲ್ಲಿ ಎಲ್ಲರೂ ಕೂಡ ದೃಷ್ಟಿಯನ್ನ ಸಮಾಧಾನ ಮಾಡ್ತಿದ್ದಾರೆ. ಆದರೆ ಅಲ್ಲಿ ಶರು ಮಾತ್ರ ಮನಸ್ಸಲ್ಲೇ ನಗ್ತಾ ಅನುಭವಿಸು, ಅಳ್ತಾ ಇದೆಯಾ, ಕಣ್ಣೀರು ಹಾಕ್ತಾ ಇದೆಯಾ, ಇದನ್ನು ಮಾಡ್ಲಿ ಅಂತಾನೆ ತಾನೇ ನಾನಿಷ್ಟೆಲ್ಲ ಮಾಡಿದ್ದು. ಇನ್ನು ಮುಂದೆ ನಿನಗೆ ಕಣ್ಣೀರು ಬಿಟ್ಟು ಯಾವುದೇ ಕಾರಣಕ್ಕೂ ಇನ್ನೇನೂ ಕೂಡ ಸಿಗುವುದಿಲ್ಲ. ನಿನ್ನ ಗಂಡನ್ನ ಹುಡುಕಿಸ್ತಾ ಇದೆಯಾ, ಬಟ್ ಎಲ್ಲೂ ಕೂಡ ನಿನ್ನ ಗಂಡನೂ ಕೂಡ ನಿನಗೆ ಸಿಗುವುದಿಲ್ಲ ಮತ್ತು ಅವನು ವಾಪಸ್ ಬರುವುದಿಲ್ಲ ಅಂತ ಹೇಳಿ ಶರು ತನಗೆ ತಾನೇ ಅನ್ಕೋತಿದ್ದಾರೆ. ಜೊತೆಗೆ ಈ ಕಡೆ ಸೈಲೆಂಟ್ ಬಜರಂಗಿ ತುಂಬಾ ಚಡಪಡಿಸ್ತಿದ್ದಾರೆ. ತಮಗೆ ಗೊತ್ತಿರೋ ಎಲ್ಲ ಜಾಗಕ್ಕೂ ಹೋಗಿ ತಡ್ಕಾಡ್ತಿದ್ದಾರೆ. ಈ ಕಡೆ ನೇತ್ರಾಗ ಅನ್ಸುತ್ತೆ, ಏನಪ್ಪಾ ಇದು ಬಜರಂಗಿ ನಾನೇನಾದ್ರು ಒಂಚೂರು ಕೋಪ ಮಾಡ್ಕೊಂಡು ಬೇಜಾರು ಮಾಡಿಕೊಂಡ್ರು ನನ್ನ ಬಗ್ಗೆ ಇಷ್ಟು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಇಲ್ಲಿ ಬ್ರೋ ಕಾಣಿಸ್ತಿಲ್ಲ ಅಂದ ತಕ್ಷಣ ಎಷ್ಟು ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳಿ ಅವಳಿಗೆ ಅನ್ನಿಸ್ತದೆ. ಇಲ್ಲಿ ಬಂದಿದ್ದೆ ಬಜರಂಗಿ ಹತ್ರ ಸಮಾಧಾನ ಮಾಡ್ಕೊ, ಬ್ರೋ ಬಂದೇ ಬರ್ತಾರೆ, ನೀನು ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ನೇತ್ರ ಹೇಳ್ತಿದ್ರೆ, ಇಲ್ಲ ದತ್ತು ಇಲ್ಲದೆ ನಾನು ಯಾವುದೇ ಕಾರಣಕ್ಕೂ ಬದುಕೋದಕ್ಕೆ ಸಾಧ್ಯ ಇಲ್ಲ, ದತ್ತನೇ ನನ್ನ ಪ್ರಾಣ, ದತ್ತನೇ ನನ್ನ ಜೀವ, ದತ್ತ ನನ್ನ ಪ್ರಾಣ ಜೀವ ಅಂದಮೇಲೆ ನನ್ನ ಪ್ರಾಣನೇ ನನ್ನ ಹತ್ರ ಇಲ್ಲ ಅಂದರೆ ನಾನು ಹೇಗೆ ಆರಾಮಾಗಿರೋಕೆ ಸಾಧ್ಯ, ಖಂಡಿತ ನನ್ನ ಜೀವ ವಿಲವಿಲ ಅಂತ ಒದ್ದಾಡಿ ಹೋಗ್ತದೆ ಅಂತ ಹೇಳಿ ಬಜರಂಗಿ ಹೇಳ್ತಿದ್ದಾರೆ. ನಿಜವಾಗ್ಲೂ ನೇತ್ರಾಗೆ ಶಾಕ್ ಆಗ್ತದೆ, ಏನಪ್ಪ ಇದು ಬಜರಂಗಿ ಬ್ರೋನ ಇಷ್ಟು ಹಚ್ಕೊಂಡ್ಬಿಟ್ಟಿದ್ದಾನೆ ಅಂತ. ಈ ಕಡೆ ಬಜರಂಗಿ ನಿಜವಾಗ್ಲೂ ಸಿಟ್ಟಿರ್ತಿದ್ದಾರೆ, ಯಾರು ದತ್ತನಿಗೆ ಏನು ಮಾಡಿರ್ಬೋದು ಅಂತ ಹೇಳಿ. ಈ ಕಡೆ ದೃಷ್ಟಿ ಕಣ್ಣೀರು ಹಾಕ್ತಿದ್ರೆ, ಈ ಕಡೆ ಕಿಶೋರ್ ಎಲ್ಲರೂ ಕೂಡ ದೃಷ್ಟಿಗೆ ಸಮಾಧಾನ ಮಾಡ್ತಿದ್ದಾರೆ, ಅಪ್ಪ ಕೂಡ ಸಮಾಧಾನ ಮಾಡ್ತಿದ್ದಾರೆ, ಏನಪ್ಪ ಇದು ನನ್ನ ಮಗಳ ಕತೆ ಈ ರೀತಿ ಆಯ್ತಲ್ಲ ಅಂತ. ಇತ್ತ ಕಡೆ ದೃಷ್ಟಿ ತನ್ನ ಗಂಡ ಆಡಿದಂಥ ಎಲ್ಲ ಮಾತುಗಳನ್ನ ಕೂಡ ನೆನ್ಪು ಮಾಡ್ಕೋತಿದ್ದಾಳೆ. ನನ್ನ ಬದುಕು ಈ ರೀತಿ ಬಣ್ಣವಾಗೋದಕ್ಕೆ ನೀನೇ ಕಾರಣ ಅಂತ ದೃಷ್ಟಿಗೆ ಹೇಳಿದ್ದು. ಇಷ್ಟು ಚಂದ ಇದೆ ಅಂದರೆ ಅದು ನಿನ್ನಿಂದ ಮಾತ್ರ ಅಂತ ಹೇಳಿ ದತ್ತ ಹೇಳಿದಂಥ ಮಾತುಗಳು. ಆಗ ದೃಷ್ಟಿ ಇಲ್ಲ, ನನ್ನ ಬದುಕು ಇಷ್ಟು ಹಸನಾಗೋದಕ್ಕೆ ಕಾರಣ ನೀವೇ, ನೀವು ನಮ್ಮನ್ನ ಬದುಕಲ್ಲಿ ಬಂದ ಮೇಲೆ ನನ್ನ ಬದುಕು ಬದಲಾಗಿದ್ದು ಅಂತ ಹೇಳಿದ ಮಾತುಗಳು. ಜೊತೆಗೆ ದೃಷ್ಟಿಗೆ ಭಾಷೆ ಕೊಟ್ಟಿದ್ದು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ರೌಡಿಸಮ್ ಮಾಡುವುದಿಲ್ಲ ಅಂತ ಹೇಳಿ. ಅದರ ನಡುವೆ ಅವರ ಪ್ರೀತಿಯ ಒಂದಷ್ಟು ವಿಷಯಗಳು ಇದೆಲ್ಲವನ್ನ ಕೂಡ ದೃಷ್ಟಿ ನೆನಪು ಮಾಡಿಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ಜೊತೆಗೆ ಮನೆಯವ್ರು ಎಲ್ಲರೂ ಕೂಡ ಘಾಸಿಗೆ ಒಳಗಾಗಿದ್ದಾರೆ. ಇವರ ಅಕ್ಕ ತಂಗಿರು ಮೂವರು ಕೂಡ ನಾಟಕ ಮಾಡ್ತಿದ್ದಾರೆ. ಇತ್ತ ಕಡೆ ತನ್ನ ಗಂಡಂಗಿ ನಿಜವಾಗ್ಲೂ ಈ ಶರು ಏನಾದರೂ ಮಾಡಿಬಿಟ್ಲ ಹೇಳಿದಾಗೆ, ಹಾಗಿದ್ರೆ ನಿನ್ನೆ ಹೇಳಿದ್ದು ಅಮಾವಾಸ್ಯೆ ದಿನ ದತ್ತನ ಪ್ರಾಣಕ್ಕೆ ಸಂಚಕಾರ ಬರುತ್ತೆ, ಅವನಿಗೆ ಮುಹೂರ್ತ ಫಿಕ್ಸ್ ಮಾಡಿದ್ದೀನಿ ಅಂತ. ಹಾಗಿದ್ರೆ ಅವಳು ಹೇಳಿದಾಗೆ ನನ್ನ ಗಂಡನ ಪ್ರಾಣನೇ ತೆಗಿಯೋಕೆ ಮುಂದಾಗ್ಬಿಟ್ಲ, ಇಷ್ಟು ಕಟಕೆ ಆಗ್ಬಿಟ್ಲ ಅಂತ ಅನ್ಕೊಂಡು ಹೋಗಿದ್ದೆ. ದೇವ್ರ ಮುಂದೆ ಕೂತು ದೇವ್ರ ಹತ್ರ ಕೇಳ್ಕೊತಿದ್ದಾಳೆ, ನನ್ನ ಗಂಡಂಗೆ ಏನೂ ಆಗಬಾರ್ದು, ನನಗೆ ಏನು ಬೇಕಿದ್ರೂ ಆಗಲಿ, ಆದರೆ ನನ್ನ ಗಂಡ ಜೀವಂತ ವಾಪಸ್ ಬರಬೇಕು ಅಂತ ಹೇಳಿ ಕೇಳ್ಕೊತಿರ್ಬೇಕಿದ್ರೆ ಅಪ್ಪ ಹೋಗಿದೆ, ದಯವಿಟ್ಟು ಮಗಳ ಸಮಾಧಾನ ಮಾಡ್ಕೋ, ಖಂಡಿತ ದತ್ತ ಸಾವುಕಾರಿಗೆ ಏನೂ ಆಗೋದಿಲ್ಲ, ಅವ್ರು ಖಂಡಿತ ವಾಪಸ್ ಮನೆಗೆ ಕ್ಷೇಮವಾಗಿ ಬಂದೇ ಬರ್ತಾರೆ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಸೈಲೆಂಟ್ ಬಜರಂಗಿ ಎಲ್ಲ ಕಡೆ ಹುಡ್ಕೊಂಡು ಬರ್ತಾರೆ. ನಿಜವಾಗ್ಲೂ ನಾವು ಕೂಡ ಎಲ್ಲ ಕಡೆ ಹುಡ್ಕಿದ್ವಿ, ದತ್ತಾಬಾಯಿ ಎಲ್ಲೆಲ್ಲಿ ಹೋಗಿರ್ಬೋದು ಅಂತ. ಅವ್ರು ಹೋಗ್ತಿರೋ ಜಾಗಕ್ಕೆ ಹೋಗ್ತಿರೋ ವ್ಯಕ್ತಿಗಳನ್ನ ಎಲ್ಲರನ್ನ ಕೂಡ ಭೇಟಿ ಮಾಡಿದ್ವಿ. ಬಟ್ ಯಾರೊಬ್ರಿಗೂ ಯಾವುದೇ ರೀತಿಯ ಸುಳಿವಿಲ್ಲ. ನಿಜವಾಗ್ಲೂ ಯಾರಿಗೂ ಕೂಡ ಏನೂ ವಿಷಯ ಗೊತ್ತಿಲ್ಲ. ನಿಜವಾಗ್ಲೂ ಏನು ಮಾಡಬೇಕು ಅಂತ ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ಯಾವಾಗಲೂ ಒಂದು ಕಾರಲ್ಲಿ ಹೋಗ್ತಾರೆ, ಅವರು ಫೇವ್ರೇಟ್ ಜಾಗಕ್ಕೆ ಹೋಗುವಾಗಿದ್ರೆ ಅವರ ಫೇವ್ರೇಟ್ ಕಾರನ್ನೇ ತೆಗೆದುಕೊಂಡು ಹೋಗ್ತಾರೆ. ಬಟ್ ಆ ಕಾರ್ ಕೂಡ ಇಲ್ಲೇ ಇದೆ. ಹಾಗಾಗಿ ದತ್ತ ಎಲ್ಲಿ ಹೋಗಿರ್ಬೋದು ಅನ್ನೋ ಸುಳಿವೇ ಸಿಗ್ತಾ ಇಲ್ಲ ಅಂತ ಬಜರಂಗಿ ಸೈಲೆಂಟ್ ಹೇಳ್ತಿದ್ದಾರೆ. ಈ ಕಡೆ ಕಿಶೋರ್ ಅವ್ರು ಕೂಡ ಈ ಶರೂನೇನಾದ್ರೂ ಮಾಡ್ಗೀಡಿರ್ಬೋದಾ ದತ್ತಾಬಾಯಿಗೆ ಅಂತ ಹೇಳಿ ಅವ್ರಿಗೂ ಕೂಡ ಆತಂಕ ಶುರುವಾಗಿದೆ. ಇತ್ತ ಕಡೆ ಅಮ್ಮ ಅಬ್ಬಗ ಕೂಡ ಸಂಕಟ ಪಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ಶರು ತಾನು ಅನ್ಕೊಂಡಾಗೆ ಕರೀಮನನ್ನ ಬಿಟ್ಟು ದತ್ತನಿಗೆ ಮುಹೂರ್ತ ಇಟ್ಟೇ ಬಿಟ್ಲಾ, ಅಥವಾ ಮುಹೂರ್ತ ಕರೀಂಗಾಗಿದ್ರು ಕೂಡ ಅಲ್ಲಿ ಕರೀಂ ಮುಖಾಂತರ ನಿಜ ಸತ್ಯ ಏನು ಅನ್ನೋದನ್ನ ದತ್ತಾಬಾಯಿ ತಿಳಿದದ್ದೇ ಇಲ್ಲಿ ಶರುಗೆ ಕೆಡ್ಡವನ್ನ ತೋಡಬಿಟ್ರ. ಈ ಕಡೆ ಶರು ಅನ್ಕೊಂಡಿದ್ದೆ ಒಂದು ಆಗಿದ್ದೆ ಮಗದೊಂದು ಅನ್ನೋ ಹಾಗೆ ತಾನು ಬೀಸಿದ ಜಾಲಕ್ಕೆ ತಾನೇ ಬಂದು ಸಿಕ್ಕಿಬಿದ್ಲ. ಇಲ್ಲಿ ಕೊನೆಗೂ ದೃಷ್ಟಿ ಒಂದು ಭಯ ನಿಜ ಆಗತ್ತ ಅಥವಾ ಇಲ್ಲಿ ದೃಷ್ಟಿಯ ಮಾಂಗಲ್ಯ ಗಟ್ಟಿಯಾಗಿದ್ದು ಶರುವಿನ ಬಂಡವಾಳ ದತ್ತನ ಮುಂದೆ ಹೊರಬಂದು ಇಲ್ಲಿ ದತ್ತನ ಕೈಗೆ ಶರು ಸಿಕ್ಕಿ ಬೀಳ್ತಾಳ. ಕೊನೆಗೂ ಶರುವಿನ ನಿಜ ಬಂಡವಾಳ ಬಟ್ಟ ಬಯಲಾದ್ರೆ ಏನಾಗತ್ತ? ಖಂಡಿತವಾಗ್ಲೂ ಕೂಡ ಶರುಳನ್ನ ಇಲ್ಲಿ ದತ್ತಾಬಾಯಿ ಕ್ಷಮಿಸ್ತಾರೆ, ಆದ್ರೆ ನಂಬಿಕೆ ದ್ರೋಹವನ್ನ ಖಂಡಿತ ಅವರು ಕ್ಷಮಿಸುವುದಿಲ್ಲ. ನಿಜವಾಗ್ಲೂ ಯಾಕೆ ಅಂತ ಹೇಳಿ ಇಡೀ ಆಸ್ತಿಯನ್ನೇ ಅವರು ಕೂಡ ಬರ್ಕೊಡ್ತಾರೆ. ಈ ಕಡೆ ದೃಷ್ಟಿ ಮತ್ತೆ ದತ್ತ ಇಬ್ರು ಕೂಡ ಮತ್ತೊಂದು ಹೊಸ ಬದುಕನ್ನ ಶುರು ಮಾಡ್ತಾರೆ. ಅದರ ಜೊತೆಗೆ ಈ ಕಡೆ ಅಬ್ಬಕ್ಕನು ಏನಾದರೂ ಶರು ಜೊತೆ ಕೈ ಜೋಡಿಸಿದಾರ, ಅಬ್ಬಕ್ಕನ ಪಾತ್ರ ಕೂಡ ಇದೆಯಾ ಈ ಒಂದು ದತ್ತನ ಕಣ್ಮರಿಯಲ್ಲಿ ಅಂತ ಕೂಡ ಅನ್ಸುತ್ತೆ. ಹಾಗಿದ್ರೆ ಅದೆಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಬೇಕಾಗತ್ತೆ. ಬಟ್ ಇಲ್ಲಿ ದತ್ತಾಬಾಯಿ ಹೊರಗಡೆ ಹೋಗಿದ್ದಾರೆ ಅಂತ ತೋರಿಸಲಾಗ್ತದೆ, ಆದರೆ ದತ್ತಾಬಾಯಿ ಈ ಒಂದು ಸೀರಿಯಲ್ನಿಂದನೇ ಆಚೆ ಬಂದಿದ್ದಾರೆ. ಹಾಗಿದ್ರೆ ಕತೆ ಇನ್ನೇನು ಕ್ಲೈಮ್ಯಾಕ್ಸ್ನತ್ತ ಹೋಗ್ತದೆ. ಇನ್ನು ಒಂದು ವಾರದಲ್ಲಿ ಕತೆಗೆ ಅಂತಿಮ ಒಂದು ಎಂಡಿಂಗ್ ಸಿಗ್ತದೆ ಅಂತ ಹೇಳ್ಬೋದು. ಬಟ್ ಎಂಡಿಂಗ್ ಹೇಗಿರುತ್ತೆ? ಹಾಗಿದ್ರೆ ದತ್ತಾಬಾಯಿ ಕಥೆಯನ್ನೇ ಮುಗಿಸಿ ಎಂಡಿಂಗ್ ಕೊಟ್ಬಿಡ್ತಾರೆ. ಶರು ಅನ್ಕೊಂಡಾಗೆ ದತ್ತಾಬಾಯಿಗೆ ಮುಹೂರ್ತ ಇಟ್ಟಿದೆ, ಅದೇ ಮುಹೂರ್ತದಲ್ಲಿ ದತ್ತಾಬಾಯಿ ಕಥೆಯನ್ನೇ ಮುಗ್ದು ಹೋಗುತ್ತೆ. ಏನಾಗತ್ತೆ, ಯಾವ ರೀತಿಯಲ್ಲಿ ಕತೆಗೆ ಟ್ವಿಸ್ಟ್ ಸಿಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಜೊತೆಗೆ ಆತ ಕಡೆ ರೂಪಾ ಕೂಡ ತಂಗಿ ಮನೆಗೆ ಬರ್ತಿದ್ದಾರೆ. ತಂಗಿ ಮನೆಗೆ ಬಂದದ ಅಕ್ಕ ತಂಗಿರು ಇಬ್ಬರು ಸೇರಿಕೊಂಡು ಶರುಗೆ ಏನಾದರೂ ಚಳ್ಳೆ ಹಣ್ಣು ತಿನ್ನಿಸಿ ದತ್ತ ಎಲ್ಲದಾನೆ ಅನ್ನೋದನ್ನು ತಿಳ್ಕೊಳ್ಳೋ ಚಾನ್ಸಸ್ ಕೂಡ ಇದೆ. ಯಾವ ರೀತಿಯಲ್ಲೂ ಬೇಕಾದರೂ ಕತೆ ಹೋಗ್ಬೋದು, ಯಾವ ರೀತಿ ಹೋಗುತ್ತೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.